S S L C ಪರೀಕ್ಷೆಯಿಂದ ಇಬ್ಬರು ಹೆಣ್ಣು ಮಕ್ಕಳನ್ನು ಅವಕಾಶ ವಂಚಿತರಾಗಿಸಿರುವ ಘಟನೆ ವರದಿಯಾಗಿದೆ. ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಇರ್ಷಾದ್ ವೇನೂರ್. ದಕ್ಷಿಣ ಕನ್ನಡ ಜಿಲ್ಲೆಯ Belthangady ತಾಲೂಕು ವ್ಯಾಪ್ತಿಯ ಪದ್ಮುಂಜ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪ್ರಸಕ್ತ ಶೈಕ್ಷಣಿಕ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಿಂದ ಇಬ್ಬರು ಹೆಣ್ಣು ಮಕ್ಕಳನ್ನು ಅವಕಾಶ ವಂಚಿತರಾಗಿಸಿರುವ ಘಟನೆ ವರದಿಯಾಗಿದೆ. ಖಾಸಗಿ ಶಾಲೆಗಳು ನೂರು ಶೇಕಡ ಫಲಿತಾಂಶಕ್ಕಾಗಿ ಕಲಿಕೆಯಲ್ಲಿ ಹಿಂದಿರುವ ಮಕ್ಕಳನ್ನು ಒಂಬತ್ತನೇ ತರಗತಿಯಿಂದಲೇ ಬೇರೆ ಶಾಲೆಗೆ ವರ್ಗಾಯಿಸುತ್ತಿರುವ ದೂರುಗಳು ಸಹಜವಾಗಿ ಬರುತ್ತಿರುವುದು ಹೊಸದೇನಲ್ಲ. ಆದರೆ ಸರ್ಕಾರಿ ಶಾಲೆಯೊಂದು ಎಲ್ಲ ತರಹದ ಮಕ್ಕಳಿಗೂ ಸಮಾನ ಶಿಕ್ಷಣ ಹಾಗೂ ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆಗೆ ಪೂರಕವಾಗಿ ನಡೆದು ಬರುವುದರ ಬದಲಾಗಿ ಶೇಕಡ ನೂರು ಎನ್ನುವ ಗೀಳಿಗೆ ಬಿದ್ದು ಇಬ್ಬರು ಹೆಣ್ಣು ಮಕ್ಕಳನ್ನು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಎನ್ನುವ ಕಾರಣಕ್ಕೆ ಪರೀಕ್ಷೆಗೆ ಅವಕಾಶ ಕೊಡದೇ ಇರುವುದು ಅಕ್ಷಮ್ಯ ಅಪರಾಧ ಎಂಬ ದೂರು ದಾಖಲಾಗಿದೆ. ಈ ಬಗ್ಗೆ ಖುದ್ದು ಅವಕಾಶ ವಂಚಿತರಾಗಿರುವ ಹೆಣ್ಣು ಮಗಳು ಮಕ್ಕಳ ಹಕ್ಕುಗಳ ಆಯೋಗ ಉಪನಿರ್ದೇಶಕರು, ಶಿಕ್ಷಣಾಧಿಕಾರಿ ಹಾಗೂ ಕರ್ನಾಟಕ ರಾಜ್ಯ ಎಸ್ ಡಿ ಎಂ ಸಿ ಸಮನ್ವಯ ಕೇಂದ್ರ ವೇದಿಕೆಯ ಸಂಚಾಲಕರಿಗೆ ಪತ್ರವು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಘಟನೆಯ ಕುರಿತು ಕೂಲಂಕುಷವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರಾದ ಶಿಕ್ಷಕರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವುದರೊಂದಿಗೆ ಆ ಮಕ್ಕಳಿಗೆ ಇನ್ನುಳಿದ ಪರೀಕ್ಷೆ ಬರೆಯಲು ಕೂಡಲೇ ವ್ಯವಸ್ಥೆ ಮಾಡಿಕೊಡಲು ಕರ್ನಾಟಕ ರಾಜ್ಯ ಎಸ್ ಡಿ ಎಂ ಸಿ ಸಮನ್ವಯ ಕೇಂದ್ರ ವೇದಿಕೆಯ ರಾಜ್ಯ ಸಂಚಾಲಕ ಮೊಯ್ದೀನ್ ಕುಟ್ಟಿ ಆಗ್ರಹಿಸಿದ್ದಾರೆ.
ಪದ್ಮುಂಜ ಶಾಲೆಗೆ ಸಂಬಂಧಿಸಿದಂತೆ ಎರಡು ಮಕ್ಕಳಿಗೆ ಅನ್ಯಾಯದ ಬಗ್ಗೆ ನಾವು ಬುಧವಾರದಿಂದ ಇಲಾಖೆಯ ಗಮನಕ್ಕೆ ತಂದಿದ್ದೇವೆ. ಇನ್ನೂ ಕೂಡ ಆ ಶಿಕ್ಷಕರು ರಾಜಾರೋಷವಾಗಿ ಡ್ಯೂಟಿ ಮಾಡ್ತಲೇ ಇದ್ದಾರೆ. ಇಲ್ಲಿ ಅನ್ಯಾಯ ಆದ ಮಕ್ಕಳಿಗೆ ಇನ್ನೂ ಕೂಡ ಪರೀಕ್ಷೆ ಬರೀಲಿಕ್ಕೆ ಅವಕಾಶಗಳಾಗಿಲ್ಲ. ಪೋಷಕರು ಮತ್ತು ಮಕ್ಕಳು ಬಯಸುವುದು ಶಿಕ್ಷಕರಿಗೆ, ನಮಗೆ ಅನ್ಯಾಯ ಮಾಡಿದಂಥ ಶಿಕ್ಷಕರಿಗೆ ಶಿಕ್ಷೆ ಕೊಡಬೇಕು ಎನ್ನುವಂಥ ಶಿಕ್ಷೆ ಎನ್ನುವಂಥ ಕನಿಷ್ಠ ಅಮಾನತಾದರೂ ಮಾಡಬೇಕಿತ್ತು ಮಾಡಿ. ಯಾಕೆಂತ ಹೇಳಿದ್ರೆ ಈಗ ದಾಖಲೆಗಳಿಲ್ಲ ಅಂತ ಹೇಳುವ ಹಾಗಿಲ್ಲ. ಈಗಾಗಲೇ ಶಿಕ್ಷಕಿ ಕೊಡುವಂತ ಶಿಕ್ಷಕಿ ಪೋಷಕರಲ್ಲಿ ಹೇಳಿದಂತ ಕೊಡ್ಲಿಕ್ಕೆ ಆಗೋದಿಲ್ಲ ಹಾಲ್ ಟಿಕೆಟ್ ಅಂತ ಹೇಳಿದಂತ ಆಡಿಯೋ ಈಗಾಗಲೇ ವೈರಲ್ ಆಗ್ತಾ ಇದೆ. ಇನ್ನೂ ಸುಳ್ಳು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಇಲಾಖಾ ಶಿಕ್ಷಣಾಧಿಕಾರಿ ಕೂಡ ಶಿಕ್ಷಕರಿಗೆ ಪೂರಕವಾಗಿ ರಿಪೋರ್ಟ್ ಕೊಟ್ಟಿರುವಂಥದ್ದು. ಅದಲ್ಲದೆ ಪತ್ರಿಕಾ ಹೇಳಿಕೆಗಳು ಕೂಡ ಹೊರಗಿನವರು ಅವರನ್ನು ಹಾಲ್ ಟಿಕೆಟ್ ತೆಗಿಲಿಕ್ಕೆ ಬಿಡ್ತಾ ಇಲ್ಲ ಎನ್ನುವಂಥದ್ದು. ಹಾಗಿದ್ರೆ ಇಷ್ಟು ಮೂರು ಪರೀಕ್ಷೆಗೆ ಕೊಡದಿದ್ದಂತಹ ಶಿಕ್ಷಕರ ಬಗ್ಗೆ ಅವರು ಎಲ್ಲೂ ಹೇಳ್ತಾ ಇಲ್ಲ. ಶಿಕ್ಷಕರು ತಪ್ಪು ಮಾಡಿದ್ದಾರೆ ಎನ್ನುವಂಥ ಬಗ್ಗೆ ಅವರು ಹೇಳ್ತಲೇ ಇಲ್ಲ. ಅವರು ಈಗಲೂ ಕೂಡ ಶಿಕ್ಷಕರನ್ನು ಸುರಕ್ಷಿತ ಸ್ಥಾನದಲ್ಲಿ ನಿಲ್ಲಿಸಲಿಕ್ಕೆ ನೋಡ್ತಾ ಇರುವಂಥದ್ದು. ಆದ ಕಾರಣ ಇದರ ಬಗ್ಗೆ ಶಿಕ್ಷಣಾಧಿಕಾರಿಗಳಿಗೆ ಕೂಡ ಕ್ರಮವನ್ನು ಜರುಗಿಸಬೇಕು. ಅದೇ ರೀತಿ ಶಿಕ್ಷಕರನ್ನು ಶಿಕ್ಷಕರಿಗೆ ಏನು ಅವರು ತಪ್ಪು ಮಾಡಿದ್ದಾರೆ, ತಪ್ಪಿಗೆ ಕೂಡಲೇ ಕ್ರಮ, ಕಾನೂನು ಕ್ರಮ ಅಥವಾ ಮತ್ತು ಅವರಿಗೆ ಏನು ಮೊದಲ ಹಂತದಲ್ಲಿ ಮಾಡುವಂತ ಏನಿದೆ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದು ಎಸ್ ಡಿ ಎಂ ಸಿ ಸಮನ್ವಯ ಕೇಂದ್ರ ವೇದಿಕೆ ಆಗ್ರಹ. ಮಕ್ಕಳಿಗೆ ನ್ಯಾಯ ಸಿಗಬೇಕಂದ್ರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೂಡ ಸಿಗಬೇಕು ಅದರೊಟ್ಟಿಗೆ. ಇದು ನಮ್ಮ ಆಗ್ರಹ ಆಗಿದೆ.
ಕಡಿಮೆ ದಾಖಲಾತಿ ನೆಪ ಹೇಳಿ ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ಮುಂದಾಗಿರುವ ಸರ್ಕಾರ ಒಂದು ಕಡೆಯಾದರೆ, ಇರುವ ಮಕ್ಕಳಿಗೂ ಸರಿಯಾದ ಶಿಕ್ಷಣ ಕೊಡದೆ ಅವರ ಮೂಲಭೂತ ಹಕ್ಕನ್ನೇ ಕಸಿದುಕೊಳ್ಳಲು ಮುಂದಾಗಿರುವ ಶಿಕ್ಷಕ ವರ್ಗ ಇನ್ನೊಂದೆಡೆ. ಕಲಿಕೆಯಲ್ಲಿ ಹಿಂದುಳಿದಿರುವ ಒಂದೇ ಕಾರಣಕ್ಕೆ ಪರೀಕ್ಷೆಯಿಂದ ಶಾಲೆಯಿಂದ ಹೊರಗಿಡುವುದು ಎಷ್ಟು ಸರಿ? ಇರುವ ಮಕ್ಕಳೆಲ್ಲ ಶೇಕಡ ನೂರರಷ್ಟು ಫಲಿತಾಂಶ ಕೊಡುವವರಾದರೆ ಅಥವಾ ಕಲಿಕೆಯ ಸಾಮರ್ಥ್ಯ ಇರುವವರಾದರೆ ಶಿಕ್ಷಕರಾಗಿ ಇವರೇಕೆ ಬೇಕು ಎನ್ನುವ ಪ್ರಶ್ನೆಯನ್ನು ಪದ್ಮುಂಜ ಶಾಲೆಯ ಶಿಕ್ಷಕರು ಅವರಿಗವರಿಗೆ ಕೇಳಬೇಕು.
ನಿನ್ನೆ ನಿನ್ನೆ ದಿವಸ ನಮ್ಮ ಕರ್ನಾಟಕ ರಾಜ್ಯ ಎಸ್ ಡಿ ಎಂ ಸಿ ಸಮನ್ವಯ ವೇದಿಕೆಯ ಕೇಂದ್ರ ವೇದಿಕೆಯ ರಾಜ್ಯ ಸಂಚಾಲಕರಾದ ಮೊಯ್ದೀನ್ ಕುಟ್ಟಿಯವರು ನನಗೆ ಫೋನ್ ಮಾಡಿ ಹೇಳಿದರು, ನಿಮ್ಮ ಊರಿನಲ್ಲಿ ಎಸ್ ಎಲ್ ಸಿಯ ಇಬ್ಬರು ಮಕ್ಕಳಿಗೆ ಪರೀಕ್ಷೆ ಬರೆಸಲಿಲ್ಲ, ಅಲ್ಲಿ ಅವರಿಗೆ ಅನ್ಯಾಯ ಆಗಿದೆ ಅಂತ ನನಗೆ ದೂರವಾಣಿ ಮೂಲಕ ತಿಳಿಸಿದರು. ಆಗ ನಾನು ಆ ಮಕ್ಕ ಮಕ್ಕಳ ಮನೆಗೆ ಭೇಟಿ ನೀಡಿದೆ. ಭೇಟಿ ನೀಡುವಾಗ ಮಕ್ಕಳೆಲ್ಲ ವಿಷಯ ಹೇಳಿದರು. ಇದನ್ನು ಮಾಡಿ ಆ ಮಕ್ಕ ಮಗು ಹತ್ರ ಒಂದು ಕಂಪ್ಲೇಂಟ್ ಬರೆಸಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರಿಗೆ ದೂರವಾಣಿ ಮೂಲಕ ಅಥವಾ ಇಂಥ ಈ ಅನ್ಯಾಯ ಆಗಿದೆ ಇಬ್ಬರು ಮಕ್ಕಳಿಗೆ ಅಂತ ತಿಳಿಸಿದೆ ಮತ್ತು ವಾಟ್ಸಪ್ ಮೂಲಕ ಅವರಿಗೆ ದೂರನ್ನು ನೀಡಿದೆ. ನೀಡಿ ನೀಡಿ ವಿಷಯ ಎಲ್ಲ ನಾನು ಅದನ್ನು ತನಿಖೆ ಮಾಡಿಸ್ತೇನೆ ಅಂತ ಹೇಳಿದರು. ತದನಂತರ ನಾನು ಅಲ್ಲಿಂದ ಬಂದ ಬಂದಾಗ ಇದೇ ಎಚ್ ಎಮ್ಮು ನಿಮಗೆ ಇದು ಹಾಲ್ ಟಿಕೆಟ್ ಬನ್ನಿ ತಗೊಳ್ಳಿ, ನಾನು ನಿಮಗೆ ಅದೇನು ಮೊನ್ನೆ ಇಲ್ಲದ್ದು ಹೀಗೆ ಕೊಡು ಕೊಡಲಿಲ್ಲ ಅಂತ ಕೇಳಿದರು ಕೇಳಿದ್ರಂತೆ. ಅದಕ್ಕೆ ಮೊನ್ನೆ ಅದು ನಾನು ಈಗ ಬಿ ಒ ಹತ್ರ ಮಾತಾಡಿ ಅದು ವ್ಯವಸ್ಥೆ ಮಾಡಿದ್ದೇನೆ, ನಾಳೆಯಿಂದ ಬಂದು ತಗೊಂಡು ಹೋಗಲಿ ಅಂತ. ಇಲ್ಲಿ ಏನಂದರೆ ಇವರಿಗೆ ಈ ಪದ್ಮುಂಜ ಸರ್ಕಾರಿ ಪ್ರೌಢಶಾಲೆ ಪದ್ಮುಂಜಲ್ಲಿ ಇವರಿಗೆ ಹಂಡ್ರೆಡ್ ಪರ್ಸೆಂಟ್ ಗೀಳು ಗೀಳು ಇದರಿಂದ ಈ ಮಕ್ಕಳು ಪರೀಕ್ಷೆ ಕೂತ್ರೆ ಇವರಿಗೆ ಇದಾಗ್ತಾರೆ ಅಂತ ಇವರ ಇವರೇ ನಿರ್ಧಾರ ಮಾಡೋದು. ಏನಂತಂದರೆ ಇವರು ಪಾಸ್ ಆಗೋದಿಲ್ಲ ಎಕ್ಸಾಮಲ್ಲಿ ಕೂತ್ಕೊಳ್ಳಿ ಅಂತ, ಕೂತ್ಕೊಂಡ್ರೆ ಪಾಸ್ ಆಗೋದಿಲ್ಲ ಅಂತ, ನೀವು ನೆಕ್ಸ್ಟ್ ಪರೀಕ್ಷೆಯಲ್ಲಿ ಕೂತ್ಕೊಳ್ಳಿ ಅಂತ ಈ ಟೀಚರು ಮತ್ತು ಇತರ ಶಿಕ್ಷಕರು ಒತ್ತಾಯಿಸಿ ಮತ್ತು ಅವರ ಪೋಷಕರಲ್ಲಿಯೂ ಅಷ್ಟೇ ಅವರಿಗೆ ಸ್ವಲ್ಪ ಮಾಹಿತಿ ಕೊರತೆಯಿಂದ ಅವರ ಹತ್ರ ನೀವು ಈಗ ಬರಿ ಬರಿಬೇಡಿ, ನೆಕ್ಸ್ಟ್ ಪರೀಕ್ಷೆ ಎರಡನೇ ಪರೀಕ್ಷೆಯಲ್ಲಿ ಬರೀರಿ ಅಂತೇಳಿ ಇವರನ್ನು ಹೇಳಿ ಕಳಿಸಿದರು. ಇವ್ರಿಗೆ ಗೊತ್ತಿಲ್ಲ. ಮತ್ತೆ ಇಲ್ಲಿ ಅದೇನು ಪರೀಕ್ಷೆ ಬರಲಿಲ್ಲ ಅಂತ ನಮ್ಮ ಮೊಯ್ದೀನ್ ಕುಟ್ಟಿ ಅವರಿಗೆ ಕಾಲ್ ಮಾಡಿ ಇವರು ತಿಳಿಸಿದ್ರು, ಒಂದು ದೂರು ಕೊಟ್ಟರು, ನಮಗೆ ಇದು ನ್ಯಾಯ ತೆಗೆಸಿಕೊಡಿ ಅಂತ. ಹಾಗೆ ನಾವು ನಿನ್ನೆ ಇದು ಮಾಡಿದ್ದೇವೆ. ಮತ್ತು ಇವತ್ತು ಆ ಬಿ ಒರವರು ಶಾಲೆಗೆ ಭೇಟಿ ನೀಡಿದರು. ಭೇಟಿ ನೀಡಿದಾಗ ಈ ಪೋಷಕರು ಮತ್ತು ಮಕ್ಕಳು ನಾವೆಲ್ಲ ಓಡಿ ಹೋಗಿದ್ದೆವು. ಆದರೆ ಪೋ ನಮ್ಮನ್ನು ನೀವು ಮಾತಾಡಬಾರ್ದು, ಪೋಷಕರು ಮತ್ತು ಮಗು ಮಾತ್ರ ಮಾತಾಡಬೇಕು ಅಂತ ನಮ್ಮನ್ನು ಮಾತಾಡಲಿಕ್ಕೆ ಬಿಡಲಿಲ್ಲ. ಕೊನೆಗೆ ಅವರನ್ನು ಯಾರು ಅನ್ಯಾಯ ಮಾಡಿದ್ದಾರೆ, ಯಾರು ಈ ಶಿಕ್ಷೆ ಈ ಶಿಕ್ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಇದು ಪರೀಕ್ಷೆಯಲ್ಲಿ ವಂಚನೆ ವಂಚಿಸಿದ್ದಾರೆ, ಅವರ ಪಕ್ಕದಲ್ಲೇ ಕೂರಿಸಿ ಇವರು ತನಿಖೆ ಮಾಡೋದಂತೆ. ತನಿಖೆಯಲ್ಲಿ ನೀವು ಈಗ ಏನಂತ ಅವರು ಬಿ ಒ ಹೇಳೋದಂತೆ, ನೀವು ಪರೀಕ್ಷೆ ಬರೀರಿ ಮತ್ತೆ ನಾನು ಕ್ರಮ ತಗೊಳ್ತೇನೆ ಅಂತ. ಇದು ಯಾವ ನ್ಯಾಯ? ಇವರಿಗೆ ಶಿಕ್ಷಕರ ಪರವಾಗಿ ಅವರು ಇದ್ದಾರೆ ಹೊರತು ಮಕ್ಕಳ ಪರವಾಗಿಲ್ಲ.
ನಾವು ಇಷ್ಟೇ ಹೇಳೋದು, ಯಾರು ಅನ್ಯಾಯ ಮಾಡಿದ್ದಾರೆ, ಈ ಮಕ್ಕಳ ಶಿಕ್ಷಣದಿಂದ ವಂಚಿತರಾಗಲು ಕಾರಣ ಆಗಿದ್ದಾರೆ, ಇವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಮತ್ತು ಆ ಮಕ್ಕಳಿಗೆ ಪರೀಕ್ಷೆ ಬರೆಯುವ, ಈಗ ಮೂರು ಪರೀಕ್ಷೆ ಆಗಿದೆ, ಇದನ್ನು ಈ ಪರೀಕ್ಷೆ ಬರೆಯುವ ಅವಕಾಶವನ್ನು ಈ ಇಲಾಖೆಗಳು ಮತ್ತು ಸರ್ಕಾರ ಮಾಡಿಕೊಡಬೇಕು. ಮತ್ತು ತಪ್ಪಿತಸ್ಥರು ಯಾರಿದ್ದಾರೆ ಅವರಿಗೆ ಅವರ ಬಗ್ಗೆ ಅವರು ಕ್ರಮ ಕೈಗೊಳ್ಳಬೇಕು. ಇಮ್ಮಿಡಿಯೇಟ್ಲಿ ಆಗಿ ತಕ್ಷಣವೇ ಅವರಿಗೆ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಒತ್ತಾಯಿಸ್ತೇವೆ. ಮತ್ತು ನಮ್ಮ ಉಪ್ಪಿನಂಗಡಿ ಪೊಲೀಸ್ ಅಂತ ಒಬ್ಬ ನಾಗರಾಜ್ ಅಂತ ಇದ್ದಾನೆ, ಅವನು ಇವರಿಗೆ ಪೋಷಕರಿಗೆ ಕಾಲ್ ಮಾಡಿ ಇದೆ ಈ ಟೀಚರ್ಸ್ ಕಾಲ್ ಮಾಡಿಸಿದ್ರು. ಯಾಕೆಂದರೆ ಅವರಿಗೆ ಪೋಷಕರ ನಂಬರ್ ಗೊತ್ತಿರೋದು, ಫೋನ್ ನಂಬರ್ ಗೊತ್ತಿರೋದು ಶಾಲಾ ಶಿಕ್ಷಕರಿಗೆ ಮಾತ್ರ. ಇವರು ಕಾಲ್ ಮಾಡಿಸಿ, ನೀವು ನಾಳೆ ಹೋಗಿ, ನಿನ್ನೆ ನಿನ್ನೆ ದಿವಸ ಕಾಲ್ ಮಾಡಿ, ನಾಳೆ ಶಾಲೆಗೆ ಹೋಗಿ ಅಲ್ಲಿ ಇದು ವಾಲ್ ಟಿಕೆಟ್ ತಗೊಳ್ಳಿ, ಅಲ್ಲಿ ಕಿರಿಕಿರಿ ಮಾಡಬೇಡಿ, ಏನು ಮಾತಾಡ್ಲಿಕ್ಕೆ ಹೋಗಬೇಡಿ, ತಗೊಂಡು ಪರೀಕ್ಷೆ ಬರೆಯಿರಿ, ಯಾರನ್ನು ಕರ್ಕೊಂಡು ಹೋಗಬೇಡಿ, ಹಾಗೆ ಅಂತ ಏನೆಲ್ಲ ಬೆದರಿಕೆ ಎಲ್ಲ ಹಾಕಿದ್ದಾರೆ. ಶಿಕ್ಷಣ ಇಲಾಖೆಗೂ ಪೊಲೀಸ್ ಇಲಾಖೆಗೂ ಯಾವ ಸಂಬಂಧ ಅಂದರೆ ಇವರಿಗೆ ಈ ಪೊಲೀಸರ ಮುಖಾಂತರ ಬೆದರಿಕೆ ಹಾಕಿ ಇವರ ಅನ್ಯಾಯ, ಇವು ಇವರು ಮಾಡಿದ ಅಪರಾಧವನ್ನು ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಯಾರು ಈ ಥರ ಮಾಡಿದರೆ ಅವರ ಮೇಲೂ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಒತ್ತಾಯಿಸ್ತೇವೆ.
ಹಲೋ,
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ.
ಅಸ್ಲಾನ್ ಪರೀಕ್ಷೆ ಪರೀಕ್ಷೆ ಉಂಡತ ರಡ್ಡನೇ ರಡ್ಡನೇ ಪರೀಕ್ಷೆ.
ಅಂದ್ ಹಾಂ
ಅವು ಕುಲ್ಲನ ಬೊಡ್ಚಿ ಇಲ್ಲಲ್ ಪೂರ ಪನೊಂದುಲ್ಲೆರ್ ಬೊಕ್ಕ ರಿಲೇಷನ್ ದಕುಲು ಪೂರ ಪನೊಂದುಲ್ಲೆರ್ ಬೊಡ್ಚಿ.
ಎಂಚ ಅಂದ್ ಅವಿತ್ ಅಲ್ಪ ನಮ್ಮ ಫೀಸ್ ಮಲ್ತಾತನತ ಮಾರ್ರೆ ಮುರಾನಿ.
ಹಲೋ. ಇಲ್ಲಲ್ ಪೂರ ಎನ್ನ ಮನೆ ದೀಡೊಂದುಲ್ಲೆರ್ ಕುಲ್ಲ ಬೊಡ್ಚಿ ಬೊಡ್ಚಿ.
ದಾಯೆಗ್ ಯಾನ್ ಮುರಾಣಿ ಅಲ್ಡ ಬೊಕ್ಕ ಬೊಕ್ಕ ಇಕ್ಕೆ ಕೇಣ್ಣಿ.
ಹ್ಞೂ.
ಫ್ರೀಸ್ ಮಲ್ತಾತುಂಡ ಉದನ ಅಲ್ಲಿ ಹಾಲ್ ಟಿಕೆಟ್ ಬರ್ಪುಜಿ ಈ ಸರ್ತಿದ.
ಹಲೋ.
ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ಅದಕ್ಕೆ ನಾವು ಮೊನ್ನೆ ನಿಮಗೆ ಹೇಳಿದ್ದು ತುಳು ಕನ್ನಡ ಬರ್ಕೊಂಡದೆ.
ಹಾ, ಬರ್ಪುಂಡು ಬರ್ಪುಂಡು.
ಹಾಂ, ಮುರಣಿ ಐಕೆ ಬಣ್ಣಿ ಆನೆ ಇರಡ ಸರಿ ಕೇಣ್ಣಿ ಇರ್ವಂಡ ರಾವು ಯಾನ್ ಪನ್ಲೆಕನೆ ಅರ್ಡ ಕೇನೋಡ್ದಿದ್ದಿನ ಆಡಲ ಅರಡ ಕೇಣ್ಣಿ ಅಂಕಲ್ ಕೇಣ್ಣಿ ಯಾನ್ ಆನಿ ಅಲ್ಪ ಕುಲೊಂದು ಯಾರನ್ನ ಎದುರುಡೆ ಅವು ಐನ್ ಫ್ರೀಸ್ ಮಲ್ತೆ ದುಮ್ನನೆ ಮಲ್ತದೆ.
ಹ್ಮ್. ಅಂದ್. ಹ್ಮ್ ಹ್ಮ್.
ಬೊಕ್ಕ ಒಂಜಿ ದಿನ ಟೈಮ್ ಕೊರ್ದಿತ್ತೀರು.
ಅಂದ್.
ಐಕೆ ಬೊಕ್ಕ ಅರಡ ಕೇಣ್ಣಿ ಅವು ಫ್ರೀಸ್ ಮಲ್ತಾಯ್ ಬೊಕ್ಕ ಅದನ್ನ ಹಾಲ್ ಟಿಕೆಟ್ ಬರ್ಪುಜಿ ಈ ಸರ್ತಿದ.
ಆತಾ.
ಹಾಂ ಹಾಂ
ಹಾ, ಮೂಲ ಪಂಡೇರ್ ಮೂಲ ರಿಲೇಷನ್ ದಕ್ಲೆ ಪಂಡೆ.
ಐಕೆ ಅಂಕಲ್ ಕೂಡ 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 ಕೇನೊಂದಿತ್ತೀನಿ ನಿಕಲ್ಡ ಅಳ್ಳಲ ಯಾನ್ ಪಂತೆ ಅಲ್ಲಿ ಬತ್ತ ಮನದನಿ ಮೇಡಮ್ ನಾನು ಕೂತ್ಕೊ ಅಪ್ಪನನ್ನು ಕರಿ ಮಾರೈತಿ ನಿಂದು ಯಾರು ಮನೆಯವರು ಬರಲಿ ಒಮ್ಮೆ, ನಂಗೆ ಕರೆಕ್ಟ್ ಹೇಳಬೇಕು, ನೀನು ನಾಟಕ ಮಾಡಲಿಕ್ಕಿಲ್ಲ, ಅದು ಅಲ್ಲಿ ಮಾಡಿ ಆಗ್ತದೆ, ನಾವು ಅಲ್ಲಿ ಹಾಕಿದ ಮೇಲೆ ಆಯ್ತು ಆನ್ಲೈನ್ ಡವು ಫ್ರೀಸ್ ಮಲ್ಪರೆಂಡು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಂ, ಫ್ರೀಸ್ ಮಲ್ತಿ ಬೊಕ್ಕ ಎಂಕ್ಲೆಗ್ ನನ್ನ ಹಾಲ್ ಟಿಕೆಟ್ ಈ ಸರ್ತಿದ ಬರ್ಪುಜಲ್ಲ, ಇದನ್ನೆಲ್ಲ ಸೆಕೆಂಡಿಗೆ ಬರ್ತೀನಿ.
ಅಂದಾ.
ಬೊಕ ಈ ನಾಟಕನ ಯಾನ್ ಮುರಾಣ್ಜಿಗೆ ಏನೊಂದುಲ್ಲೆ ಪನೊಂದುಲ್ಲೆ ಆವ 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 ಅಂದು ಐಕೆ ಫರ್ಜನ್ ಅನ್ನೆಲ್ಲ ಬತ್ತದ ಆಯೆಲ್ಲ ಒತ್ತುದಾಯ್ ಬೊಕ್ಕನೆ ಆಯನ ಎದುರುಡೆ ಮಲ್ಪಾಯಿ ನಾನು ಮಲ್ತೀನಿ ಅವು.
ಆರೆ. ಹ್ಮ್ ಮಂತ ಪನ್ಪೆರ್ ದಾಯೆಗ್ ಫಸ್ಟ್ ಕುಲ್ಲರ್ ಓದಾಡು ಫಸ್ಟ್ ಕುಲ್ಲಾಡು ಅಂಚ ಇಂಚ ಅಂತ ಪಂಡೊಂದುಲ್ಲೆರ್.
ಹಾಂ, ಇಜ್ಜವು ನನ ಆಪುಜಿ ಐಕೆ ಮುರಣಿ ಬಣ್ಣಿ ನನ ಆಪುಜಿ ನನ್ನ ಸೆಕೆಂಡ್ ಐಕೆ ಕುಲ್ಲುಡು ಆರು ಜನ ಉಲ್ಲೆರ್ ಜೋಕುಲು ಆರು ಜೋಕುಲು ಎಲ್ಲ ಮುರಣಿ ಹಾಲ್ ಟಿಕೆಟ್ನ ಅಕಲ್ ನಾವು ಫ್ರೀಸ್ ಮಲ್ತಿ ಬೊಕ್ಕ ಅಕ್ಲೆ ಹಾಲ್ ಟಿಕೆಟೇ ಬರ್ಪುಜಿ ಅಲ್ಲ ನಿಕುಲು ನೆಂಚ
ಹ್ಮ್. ಅಂದಾ. ಹ್ಮ್
ಯಾನ್ ಪಂಡೆ ಬೊಕ್ಕ ಬೊಕ್ಕಲ್ಲ ನಿಕಲ್ಡ ಮುಜಿ ಸರ್ತಿ ನಾಲ್ಕು ಸರ್ತಿ ಕೇಂದ್ರ ಕೂಡ ಎರಡನ್ನ ಮುರಣಿ ಬರ ಬರ್ಪಾದಿಲ್ಲ ಹಾಲೆಗೆ.
ಆ ಆರೇ ಪಂಡೋಯ್ತೇರು ಬೋಡ್ಚಿ ಬೋಡ್ಚಿ ರಿಲೇಷನ್ ಪಂಡೋಯ್ತೇರು ಬೋಡ್ಚಿ ಬೋಡ್ಚಿಂದು ಬೊಕ ಇರ್ ಫೋನ್ ಮಲ್ಪುನಗ ಅವು ಪಂಡೇರಿಗೆ.
ಹ್ಞೂ ಹ್ಞೂ ಅಂದು ಅರೆ ಈರ್ಲ ಬತ್ತಿತ್ತಾರಪ್ಪ ಅರಡಕ್ಕೆ ನೋಡಿದ ಇಜ್ಜಿ ಬಂಡಾರ ಏನಪ್ಪ ನೈಕ್ ಒಂಜಿ ಟಿಕ್ ಮಲ್ತ ನಾನು ನಾಲ್ಕು ನಾವು ಲಿಸ್ಟಲ್ಲಿ ಸೇರ್ಸದಿತ್ತೆ ಬೊಕ್ಕಲೊಂಜಿ ಲಾಸ್ಟ್ ಕೇನ್ಗ ಅಂದ್ ಕೇಳಿ ನಾನು ಆಪುಜಿ ಅವೇ ಬರ.
ಹ್ಮ್ ಅಂದಂದು. ಹ್ಮ್. ಯಪ್ಪ ಅವು ಏಪ್ರಿಲ್ ಏತ್ ತಾರೀಕು ಮೇಡಮ್?
ಅವು ಏಪ್ರಿಲ್ ಹೆಚ್ಚಿನ ಅಂಶ ಏಪ್ರಿಲ್ ಪದ್ನಾ ಇತ್ತ ಪ ನಾಲ್ಕೊಂದು ಮುಗಿಯುನು, ಪದ್ನಾಲ್ಕು ಹದಿನೈದಕ್ಕೆ ಸ್ಟಾರ್ಟ್ ಆಪುಂಡು ಆ ಎಕ್ಸಾಮ್.
ಹಾಂ.
ಒಂದು ಪರೀಕ್ಷೆ ಆವೊಂದಿತ್ಲೆಕನೆ ಆಯ್ತಾ ಬರ್ಪುಂಡು, ಟೈಮ್ ಟೇಬಲ್ ಬರ್ಪುಂಡು.
ಪದಿನೈನಗ? ಹಾಂ ಹಾಂ.
ಹಾಂ, ಏಪ್ರಿಲ್ ಹದಿನೈದು ಹದಿನಾರು ದಂಚ ಸ್ಟಾರ್ಟ್ ಆಪುಂಡು.
ಅಂದ.
ಹಾಂ, ಬೊಕ್ಕ ಏಪ್ರಿಲ್ ಮೇ ಫಸ್ಟ್ ವೀಕ್ ದಾಲ ಕಟ್ಟರೆ ದಾಲ ಕಟ್ಟರೆ ಫೀಸ್ ಕಟ್ಟರೇನೆ ಇಜ್ಜಿ ನೆಟ್ಟ ಈತನೆ ದುಂಬುದ ಫೀಸ್ ರೇವು.
ಐಕ್ ಫೀಸ್ ಫೀಸ್ ಕಟ್ಟೋಡ ಫೀಸ್ ಕಟ್ಟೋಡ? ಹಾಂ ಹಾಂ. ಹಾಂ ಹಾಂ.
ಹಾಂ, ಖಾಲಿ ಹಾಲ್ ಟಿಕೆಟ್ ಮಾತ್ರ ಬರ್ಪಿನಿ, ಎಕ್ಸಾಮ್ಗೆ ಬರ್ಪಿನಿ ಆತೆ.
ಹ್ಮ್.
ಹ್ಞೂ ಹಾವು.
ಹ್ಮ್. ಹಾಂ ಮೇಡಮ್.
ಹ್ಞೂ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.